ತಪ್ಪಲೆ ನೋಡಿ, ತಪ್ಪಲೆ ಊಜಿ ಫಸ್ಟ್.
ನೋಡಿ ಗೈಸ್, ಕೇಕ್ ಬಂದಿದೆ. ಹಂಗೋ ಹಿಂಗೋ ಕಷ್ಟಪಟ್ಟು ಕೇಕ್ ಮಾಡಿದ್ದೀವಿ ನಾವಿಬ್ಬರು ಸೇರಿ, ಮಾವಿನ cake. Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದೇ ಮಾವಿನಲ್ಲಿ ಇವತ್ತು ಮಾವಿನ ಕೇಕ್ ಮಾಡ್ತೀನಿ. ಯಾವ ಥರ ಮಾಡ್ತೀನಿ ಅಂತ ವಿಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ ಗೈಸ್.
ರಾತ್ರಿ ರಾತ್ರಿ.
ಎಗ್ ಬರೋಂಗಿಲ್ಲ. No maida, no egg, no cooker. ಈ ಕುಕ್ಕರ್ ಇದ್ದರೆ ಸಾಕು. ಒಂದು ಮಾವಿನಲ್ಲಿ ಕೇಕ್ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತಾಯಿದ್ದೀನಿ ನೋಡಿ ಗೈಸ್. ಮೀಡಿಯಮ್ ರವೆ 2 ಗ್ಲಾಸ್ ತೊಗೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ಗೈಸ್? ಏನೇನು ಬೇಕು ಅಂತ ಹೇಳ್ತೀನಿ. 2 ಗ್ಲಾಸ್ ಮೀಡಿಯಮ್ ರವೆ ನೋಡಿ.
2 ಗ್ಲಾಸ್ ಸೇಮ್.
ಮತ್ತು 2 ಗ್ಲಾಸ್ ಸಕ್ಕರೆ ಆಯಿತು. 2 ಗ್ಲಾಸ್ ಸಕ್ಕರೆ, 2 ಗ್ಲಾಸ್ ರವೆ ನೋಡಿ ಗೈಸ್ ಹಾಕ್ತಾಯಿದ್ದೀವಿ.
ಏಲಕ್ಕಿ 2.
ಏಲಕ್ಕಿ 2.
ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು.
ಚೆನ್ನಾಗಿ ಗ್ರೈಂಡ್ ಮಾಡೋಣ. 2 ಏಲಕ್ಕಿ, 2 ಲೋಟ, 2 ಕಪ್ ಸಕ್ಕರೆ, 2 ಕಪ್ ರವೆ, 2 ಏಲಕ್ಕಿ ಮತ್ತು ಮಾವಿನ ಹಣ್ಣಿದ್ರೆ ಸಾಕು. Mango cake ready guys.
ಇನ್ನೂ ಹಾಲು ಬೇಕು.
ಮಿಕ್ಸಿಗೆ ಹಾಕಿ ರುಬ್ತಾ ಇದ್ದೀವಿ ನೋಡಿ ಗೈಸ್.
ಇನ್ನೊಂದು ಸ್ವಲ್ಪ.
ಇನ್ನೊಂದು ಸ್ವಲ್ಪ ನುಣ್ಣಗಾಗಬೇಕಂತ ರುಬ್ತಾ ಇದ್ದಾರೆ ಗೈಸ್. ಇವಾಗ ಜರಡಿ ಹಿಡಿತಾ ಇದ್ದೀವಿ ನೋಡಿ.
ರವೆ ಬೀಳ್ತಾನೆ ಇಲ್ಲ.
ಇನ್ನೂ ನುಣ್ಣಗೆ ರುಬ್ಬಬೇಕಾಗಿತ್ತು ಅನ್ಸುತ್ತೆ, ಬೀಳ್ತೈತಲ್ಲ. ಹ್ಞೂ ನೋಡಿ, ಇವಾಗ ಜರಡಿ ಹಿಡ್ಕೋತಾ ಇದ್ದೀವಿ. ಎಲ್ಲ ರುಬ್ಬಿಟ್ಟು ಈ ಥರ ಜರಡಿ ಹಿಡ್ಕೋಬೇಕು. ಜರಡೆ ನೀವು ಏನ್ರ ಹಿಡ್ಕೋಬೋದು. ನಮ್ಮನೆ ಜ್ಯೂಸ್ ಜರಡೆ ಐತಲ್ಲ, ಜ್ಯೂಸ್ ಜರಡೆಯಲ್ಲಿ ಜರಡಿ ಹಿಡ್ಕೋತಾ ಇದ್ದೀವಿ.
ನಂಗೆ ಅಡಿ ಹಿಡಿಯೋಕ್ಕೆ ಬರ್ತಾ ಇಲ್ಲ.
ಇವ್ರಿಗೆ ಹಿಡಿಯೋಕ್ಕೂ ಗೊತ್ತಿಲ್ಲ, ಗ್ಯಾಸ್ ಅಂಡಿ ಹಿಂಡಿ ಇಕ್ತವ್ರೆ. ನನಗೂ ವಿಧಿ ಇಲ್ಲ ಗೈಸ್. ನಾನು ಮಾಡಿರ್ತಾ ಇದ್ದೀನಿ ಒಂದು ಕೇಕ್ ತಿನ್ನೋಣ ಅಂದ್ಬಿಟ್ಟು. ಇವರು ಅಡುಗೆ ಮನೆ ನಂಗೆ ಕ್ಲೀನ್ ಮಾಡ್ಕೊಂಬತ್ತಿದ್ದಂಗೆ ಇವ್ರು ಅಂಟ್ಕೊಂಬತ್ತಾ ಇರ್ತಾರೆ. ಏನು ಮಾಡೋಕ್ಕೋಗುತ್ತೆ?
ಓದ್ಕೋತಿದ್ದೋಣ ಗೈಸ್, ಬಾ ಮಾಡು ಬಾ ಮಾಡು ಅಂತ ತಲೆ ತಿಂದಿದ್ದು ಯಾರು? ನಾಳೆ ನನಗೆ ಎಕ್ಸಾಮ್ ಇದೆ.
ನೋಡಿ ಗೈಸ್, ಎಕ್ಸಾಮ್ ಇದ್ದರೂ ಕೇಕ್ ಮಾಡ್ತಾ ಇದ್ದಾರೆ. ಖುಷಿ ಪಡಬೇಕು ನೋಡಿ ಗೈಸ್. ಇವಾಗ ಮಾವಿನ ಹಣ್ಣು ಹಾಕೋತಾ ಇದ್ದಾರೆ ರುಬ್ಬಕ್ಕೆ. ಮಾವಿನ ಹಣ್ಣು ಮತ್ತು ಇದ್ರ ಜೊತೆಗೆ ಏನು ಹಾಕತ್ತೀರಾ?
ಹಾಲು.
ಹಾಲು ಹಾಕೋತಾರೆ ನೋಡಿ ಗೈಸ್. 2 ಗ್ಲಾಸ್ ಹಾಲು. ಆದರೆ ಏನು ಮಾಡೋಕ್ಕಾಗುತ್ತೆ, ಫ್ರಿಜ್ಜಿಗೆ ಇಟ್ಟೆಲ್ಲ ನಮ್ಮನೆ ಗಟ್ಟಿ ಆಗ್ಬಿಟ್ಟಿದೆ ಗೈಸ್. 2 ಗ್ಲಾಸ್ ಹಾಲು ಫ್ರಿಜ್ಜಿಗೆ ಇಟ್ಬಿಟ್ಟು ಫ್ರೀಸರ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾವು ಹಂಗೆ ಇಡ್ತೀವಿ ನೋಡಿ. ತಗೊಳ್ಳಿ, ಇದು ಹಾಲು ಅಂದರೆ ಗಟ್ಟಿ ಆಗಿಬಿಡುತ್ತೆ, ಫ್ರಿಜ್ಗೆ ಇಟ್ಟಿರ್ತೀವಲ್ಲ, ಅದಕ್ಕೆ 2 ಗ್ಲಾಸ್ ಹಾಲು ಹಾಕ್ಕೋಬೇಕು. ಆಮೇಲೆ ನೀವು ಫ್ರಿಜ್ಜಿಗೆ ಇಟ್ಟಿದ್ದು ಈ ಥರ ಮಾಡ್ಕೋಬೇಡಿ, ನಮಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಹಾಲು ಒಡೆದೋಗುತ್ತೆ ಅಂದ್ಬಿಟ್ಟು ಫ್ರಿಜ್ಜಿಗೆ ಇಟ್ಕೊಂಬಿಟ್ಟಿದ್ದು. 2 ಗ್ಲಾಸ್ ಹಾಲು ಹಾಕ್ಕೊಳ್ಳಿ. ಇಲ್ಲಿ ಪೌಡರ್ ಮಾಡ್ಕೊಂಡು ಇಲ್ಲಿ ಜಲ್ಡಿ ಮಾಡ್ಕೊಂಡಿದ್ದಾರೆ. ಅದೇ ಮಿಕ್ಸಿಗೆ ಮಾವಿನಹಣ್ಣು ಮತ್ತು ಹಾಲು ಹಾಕೊಂಡು ರುಬ್ತಾ ಇದ್ದಾರೆ.
ಹಾಲು ಮತ್ತು ಮ್ಯಾಂಗೋ ರುಬ್ಕೊಂಡಿದ್ದೀವಿ. ಇದು ಸಕ್ಕರೆ ರವೆ ಐತಲ್ಲ, ಅದರೊಳಗೆ ಮಿಕ್ಸ್ ಮಾಡ್ತಾಯಿದ್ದೀವಿ ಗೈಸ್. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸೋಡಾ ಹಾಕಬೇಕು ಗೈಸ್, ಸೋಡಾ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಸೋಡಾ ಹಾಕ್ತಿದ್ದಾರೆ. ಒಂದು ಅರ್ಧ ಸ್ಪೂನ್ ಆದರೆ ಸಾಕಲ್ಲ ಸೋಡಾ? ಅರ್ಧ ಸ್ಪೂನ್ ಸೋಡಾ ಸಾಕು.
ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದು
ಫ್ರೀಜರ್ಗೆ ಇಡಬೇಕಾ?
ಫ್ರಿಜ್ಜಲ್ಲೇನು ಇಡೋದು ಬೇಡ, ಸ್ವಲ್ಪ ಹಂಗೆ ಮಡಿಕೊಳ್ಳೋಣ ನಾವು. ಅಷ್ಟೊತ್ತಿಗೆ ಡ್ರೈ ಫ್ರೂಟ್ಸ್ನೆಲ್ಲ ಮಾಡ್ಕೊಂಡ್ರೆ ಆಯಿತು.
ಗೈಸ್, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಗಂಟು ಗಂಟಾಗುತ್ತೆ ಫಸ್ಟು, ಆಮೇಲೆ ನೀಟಿಗೆ.
ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಗೈಸ್. ಈ ಥರ ಎಲ್ಲ ಅದು ಮಿಕ್ಸ್ ಮಾಡೋದು ಬರುತ್ತಲ್ಲ, ಸೊ ತರಬೇಕು ಅಂದ.
ಬೆಂಗಳೂರಲ್ಲಿ ಐತೆ.
ನಮ್ಮನೇಲಿ ತರಬೇಕೇನು? 20 ರೂಪಾಯಿ ತಂದು ಮಡಿಕೊಂಡು ಚೆನ್ನಾಗಿ ಮಿಕ್ಸ್ ಆಗಿದೆ.
ಜಾಸ್ತಿ.
ಈ ಥರ ಮಿಕ್ಸ್ ಆದಮೇಲೆ ಈ ಥರ ಎಷ್ಟು ನಿಮಿಷ ನಮ್ಮ?
ಒಂದು 10-15 ನಿಮಿಷ.
ಒಂದು ಅರ್ಧ ಒಂದು 20 ನಿಮಿಷ ಈ ಥರ ಮುಚ್ಕೋಬೇಕು. ಅಷ್ಟೊತ್ತಿಗೆ ಮೇಲೆ ಏನೇನು ಬೇಕು ಡ್ರೈ ಫ್ರೂಟ್ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಏನೇನು ಬೇಕು ಡ್ರೈ ಫ್ರೂಟ್ ಅಂತ ಹಾಕ್ತಾಯಿದ್ದಾರೆ. ಡ್ರೈ ಫ್ರೂಟು ಇದು ಗೋಡಂಬಿ, ಪಿಸ್ತಾ,
ಬಾದಾಮಿ.
ಬಾದಾಮಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ, ಗೋಡಂಬಿ, ದ್ರಾಕ್ಷಿ ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದೀವಿ ಗೈಸ್.
ಬಾದಾಮಿ ಇದು. ದ್ರಾಕ್ಷಿ.
ಅಷ್ಟೊತ್ತಿಗೆ ಇದು ರೆಡಿ ಆಗಲಿ ಅಂತ ಇದನ್ನ ಈ ಥರ ಮಡಗಿದ್ವಿ. ಮುಚ್ಬೇಕು ತಾನೆ ಇದ್ರ ಮೇಲೆ? ಮತ್ತು ಮುಚ್ಚದಲ್ಲ ಹಂಗೆ ಮಡಗಿದ್ಯಾ? ತುಪ್ಪ ಹಾಕ್ತಾಯಿದ್ದೀವಿ. ತುಪ್ಪ ಹಾಕ್ಕೊಂಡೆಲ್ಲ ಸವರ್ಕೋಬೇಕು. ತುಪ್ಪ ಹಾಕ್ಕೊಂಡೆಲ್ಲ ಸವರ್ಕೋತಾ ಇದೀವಿ ನೋಡಿ ಗೈಸ್. ನಾವಿಲ್ಲಿ ನೋಡ್ಕೊಂಡು ಮಾಡ್ತಾಯಿದ್ದೀವಿ ಅಂತ ತೋರಿಸ್ತಾಳಲ್ಲ ಇವಳು. ಬಿಡು. ಈಗ ತುಪ್ಪದಲ್ಲೆಲ್ಲ ಈ ಥರ ಸವರ್ಕೋಬೇಕು. ನೋಡ್ಕೋತಾ ಇದ್ದೀರಾ? ನೋಡ್ಕೊಳ್ಳಿ.
ನಮ್ಮ ಫ್ಯೂಚರಲ್ಲಿ ನನ್ನ ಮದುವೆ ಕೊಡುವಂಗೆ.
ಅವನಿಗೆ ಒಳ್ಳೊಳ್ಳೆ ತಿಂಡಿಗಳು ಮಾಡಿಕೊಡ್ತಾರೆ. ನಾನಂತೂ ಮಾಡಲ್ಲ ಗೈಸ್. ನನಗೆ ಈ ಥರ ಎಲ್ಲ ರಿಸ್ಕ್ ತೊಗೋಬೇಕು ಅಂದರೆ ಇಷ್ಟ ಆಗಲ್ಲ. ಬೇಕಾರೆಲ್ಲ ತಂದು ಕೊಡ್ತೀನಿ. ತಂದ್ಕೊಡಲ್ವೇನಮ್ಮ? ಈ ಎಲ್ಲ ಕೊಡ್ತೀನಿ ಬೇಕಾದ್ರೆ. ಈ ಥರ ಎಲ್ಲ ಕಷ್ಟ ಮಾಡಬೇಕು ಆಗಲ್ಲ. ಇವಾಗೆಲ್ಲ ಇದಕ್ಕೆ ಹಾಕ್ತಾಯಿದ್ದೀವಿ. ಉಪ್ಪಾಕಲ್ಲ. ಇದನ್ನು ತಗೊಂಡೋಗಿ ಫ್ರಿಜ್ಜಿಗೆ ಇಡಬೇಕು. ಎಷ್ಟು ನಿಮಿಷ ಫ್ರಿಜ್ಜಿಗೆ ಇಡೋದು?
ಫ್ರಿಜ್ಜಿಗೆ ಅಲ್ಲ, ಯಾರು ಹೇಳಿದ್ದು?
ಮತ್ತು ಸ್ಟೀಮಲ್ಲಿ ಬೇಯಿಸ್ಬೇಕಾ?
ಸ್ಟೀಮಲ್ಲಿ ಬೇಯಿಸ್ಬೇಕು.
ಸಾರಿ ಗೈಸ್, ಗೊತ್ತಿರಲಿಲ್ಲ ಸ್ಟೀಮಲ್ಲಿ ಬೇಯಿಸ್ಬೇಕಂತೆ. ನೋಡ್ಕೊತಿದ್ದೀರಲ್ಲ ವೀಡಿಯೋನ, ಗೊತ್ತಾಗುತ್ತೆ. ಒಂದು ಸ್ವಲ್ಪ ತಪ್ಪಿದ್ರೆ ತಿದ್ಕೊಳ್ಳಿ ಗೈಸ್. ಅಪರೂಪ ಕಲ್ತ್ಕೋತಾ ಇದ್ದೀನಿ. ಆಗ ಗೋಡಂಬಿ, ಪಿಸ್ತಾ, ಬಾದಾಮಿ ಎಲ್ಲ ಇದಕ್ಕೆ ಡ್ರೈ ಫ್ರೂಟ್ ಹಾಕ್ತಾ ಇದ್ದಾರೆ ನೋಡಿ ಗೈಸ್. ಎಷ್ಟು ಚೆಂದ ಕಾಣ್ತಿದೆ ಅಂದರೆ, ನೋಡೋಕ್ಕೆ ಎಷ್ಟು ಚೆಂದ ಕಾಣ್ತಿದೆ, ತಿಂದಮೇಲೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗೈತೆ. ಒಂದ್ಸಲ ಈ ಥರ ಮಾಡಿ ಟ್ರೈ ಮಾಡಿ ನೋಡಿ ನೀವು ಒಂದ್ಸಲ. ಮನೇಲಿ ಮಕ್ಕಳು ಬೇಸಿಗೆ ರಜಕ್ಕೆ ಇರ್ತಾರೆ, ಅವ್ರಿಗೆ ಮನೇಲೇ ಈ ಥರ ಕೇಕ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಹೊರ್ಗಡೆ ತಂದು ಮಕ್ಕಳು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬದಲು ಮನೇಲಿ ಈ ಥರ ಒಂದ್ಸಲ ಕೇಕ್ ಮಾಡಿ ತೋರ್ಸೋಣ ಮಕ್ಕಳಿಗೆ, ತಿಂತಾರೆ. ನೋಡಿ, ಇವಾಗ ನಾವು ಗ್ಯಾಸ್ ಹಚ್ಚಿ ಸ್ಟೀಮ್ ಹಾಕೋಕೆ ಕೆಳಗಡೆ ಉಪ್ಪು ಹಾಕ್ಕೊಂಡಿದ್ದೀವಿ ಈ ಥರ. ನೋಡಿ, ಇಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಾ ನೋಡಿ ಗೈಸ್, ಈ ಥರ ಇವಾಗ ಇಟ್ಟಿದ್ದೀವಿ ಸ್ಟೀಮಲ್ಲಿ. ಇದು 20 ನಿಮಿಷ ಆಗಬೇಕು. ನೋಡಿ ಗೈಸ್, ಬೇಯ್ತಾ ಇದೆ.
ಗೈಸ್, ಕೇಕ್ ರೆಡಿಯಾಗಿದೆ. ಸೊ ನಾವಿವಾಗ ಇಲ್ಲಿ ಡಬ್ ಮಾಡಿ ತೋರಿಸ್ತೀನಿ.
ಫೈನಲಿ ಕೇಕ್ ರೆಡಿ ಆಗೈತೆ ಗಾಯ್ಸ್. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ಟೇಸ್ಟ್ ನೋಡಿ ಹೇಳ್ತೀವಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ. ಗೈಸ್, ಕೇಕ್ ರೆಡಿ ಆಗೈತೆ. ಮಾವಿನ ಹಣ್ಣು ಕೇಕ್ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ತುಂಬ ಚೆನ್ನಾಗಿ ಬಂದಿದೆ. ನಮಗಂತೂ ತುಂಬ ಇಷ್ಟ ಆಯಿತು ನೋಡಿ.